ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಲಟ್ಟಿಸಿ ರೊಟ್ಟಿ ಮಾಡೋದು ಹೆಂಗೆ ಅನ್ನೋದು ತೋರ್ಸಾಕತ್ತೀವ್ರಿ. ಯಾಕಂದ್ರೆ ಲಟ್ಟಿಸಿ ರೊಟ್ಟಿ ಮಾಡಿ ತೋರಿಸ್ರ ಅಂತ ಹೇಳಿ ಕಮೆಂಟ್ ಹಾಕಾಕತ್ತಿದ್ರಿ. ಅದ್ರ ದಶಿಂದ ಇವತ್ತು ನಾವು ಲಟ್ಟಿಸಿ ರೊಟ್ಟಿ ಮಾಡೀವ್ರಿ. ಇವು ಜೋಳದ ರೊಟ್ಟಿನ ಅದಾವ್ರಿ, ಆದ್ರೆ ನಾವು ಅರ್ಶಿನ ಪುಡಿ ಐತಿ ಹಾಕಿ ಎಳ್ಳು ಹಾಕಿ ಮಾಡಿ ತೋರ್ಸೀವ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟ ಒಂದು ಕಪ್ ನೀರು ಹಾಕಿದೀವ್ರಿ. ಅದ ಕಪ್ಪಿಲೇನ ಮತ್ತೊಂದು ಕಪ್ ಹಾಕಿದೀವ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಆದ ನಂತರ ಕಲರ್ ಆಗೋದಕ್ಕೆ ಅರ್ಶಿನ ಪುಡಿ ಹಾಕಿದೀವ್ರಿ. ನೋಡ್ರಿ, ಈಗ ಅರ್ಶಿನ ಪುಡಿ ಹಾಕಿದೀವಿ. ಈ ರೀತಿ ಕುದಿಯಾಕ ಹತ್ತಿದ್ದಿಂದ ಇದ್ರೊಳಗೆ ಎಳ್ಳು ಹಾಕಾಕತ್ತೀವಿ ನೋಡ್ರಿ, ಬಿಳಿ ಎಳ್ಳ. ನೋಡ್ರಿ, ಈಗ ಕಳ ಕಳ ಕುದ್ದಿಂದ ಒಂದು ಕಪ್ಪ ಹಿಟ್ಟು ಹಾಕಿವ್ರಿ. ಈಗ ನೋಡ್ರಿ, ಎರಡು ಕಪ್ಪ ನೀರು ಇಟ್ಟಿವ್ರಿ. ಈಗ ಒಂದು ಕಪ್ ಹಾಕಿ ತಿರುವಿದ್ದಿಂದ ಇಲ್ಲೇ ಮತ್ತೊಂದು ಕಪ್ ಹಾಕೊಂಡಿವಿ ನೋಡ್ರಿ. ನೋಡ್ರಿ, ಈಗ ಎರಡು ಕಪ್ ನೀರಿಟ್ಟ ಎರಡು ಕಪ್ ಹಿಟ್ಟು ಹಾಕಿ ತಿರುಕೊಂಡಿವಿ ಅಂದ್ರೆ ರೊಟ್ಟಿ ಭಾರಿ ಬೆಸ್ಟ್ ಹಾಕವ್ರಿ. ಒಟ್ಟ ಕಟ್ ಆಗಂಗಿಲ್ಲ, ಏನಿಲ್ಲ. ಪೂರ್ಣ ಒಂದು ಒಬ್ಬಿ ರೊಟ್ಟಿ ಆಗುವರೆಗೆ ಹಿಟ್ಟ ಅಳಕಾಗಂಗಿಲ್ರಿ. ನೋಡ್ರಿ, ಈಗ ಈ ರೀತಿ ಇರ್ಬೇಕ್ರಿ ಇದು. ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ ನಾವು. ನೋಡ್ರಿ, ಈಗ ಅಷ್ಟು ತಕ್ಕೊಂಡಿವಿ ಇಲ್ಲಿ. ತಕ್ಕೊಂಡ್ ಕೆಶಿಂದ ಅದಕ್ಕೆ ಒಂದು ಕಪ್ ಹಿಟ್ಟು ಹಾಕಿವ್ರಿ ಇಲ್ಲಿ. ನೋಡ್ರಿ, ಈಗ ಎರಡು ಕಪ್ ಅಲ್ಲಿ ಜಿಗಟ್ನ್ಯಾಗ ತಿರ್ಕೊಂಡ್ರ ಒಂದು ಕಪ್ ಅಷ್ಟ ಇಲ್ಲಿ ಹಾಕೊಂಡಿವ್ರಿ ನಾವು. ಅಂದ್ರ ಲಟ್ಟಿಸ್ ರೊಟ್ಟಿ ಮಾಡೋದಕ್ಕೆ ಈ ರೀತಿ ಜಿಗಟ ಮತ್ತು ಗಟ್ಟಿ ಇರ್ಬೇಕ್ರಿ, ಹಿಟ್ಟ ಮಿದು ಆಗಬಾರ್ದು. ನೋಡ್ರಿ, ಈಗ ಇಲ್ಲಿ ಏನು ಚಿಮ್ಮಡ್ಸ್ಕೊಂಡಿವಲ್ಲ ನಾವು ನೀರ ಕೈಲೆ ಇಷ್ಟ ನೀರನ್ನ ಇಷ್ಟ ನೀರಿಲ್ಲೇನ ಇದನ್ನ ಮಾಡ್ಕೊಂಡಿವ್ರಿ. ತೋರ್ಸಾಕತ್ತೀವಿ ನೋಡ್ರಿ. ಈಗ ಅದೇನು ತೆಳಗ್ ಉಳ್ದದ್ ಹಿಟ್ಟು ಏನು ಗೊಳಿ ಮಾಡಿವ್ರ್ಲ್ಯಾ ಮಿದು ಮಾಡ್ಕೊಂಡಿವಿ ಅಂದ್ರೆ ಮುಗೀತ್ರಿ. ಅಷ್ಟ್ರಲ್ಲೇನ ನಾದ್ಕೊಂಡದೀವಿ ರೊಟ್ಟಿ ಹೆಂಗೆ ಬೇಕಾದಂಗೆ ಲಟ್ಸಾಕ್ ಬರಲ್ದವ್ರ ಸಹಿತ ರೊಟ್ಟಿ ಲಟ್ಟಿಸ್ತಾರ್ರಿ. ಆ ರೀತಿ ಹಿಟ್ಟ ಹದ ಆಕೈತ್ರಿ ಅದು. ಒಟ್ಟ ಸೈಡ್ ಕಟ್ ಆಗಂಗಿಲ್ಲ, ಏನಿಲ್ಲ. ನೋಡ್ರಿ, ಈಗ ನಾವು ಹೆಂಗೆ ಲಟ್ಸೋದು ಅನ್ನೋದು ತೋರಿಸ್ತೀವಿ ನಿಮ್ಗೆ. ಇಲ್ಲೇ ಗ್ಯಾಸ್ ಮೇಲೆ ತವಾ ಅಂತೂ ಕಾದೈತ್ರಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿವ್ರಿ ನಾವು. ನೀವು ಬೇಕಾದ್ರೆ ಹಚ್ಚ್ರಿ, ಬೇಡಾದ್ರೆ ಬಿಡ್ರಿ, ನಾವಂತೂ ಕಂಪಲ್ಸರಿ ಹಚ್ಚಿ ಮಾಡ್ತೀವ್ರಿ. ಇಲ್ಲಿ ನೋಡ್ರಿ, ಈಗ ಉಳ್ಳಿ ತಗೊಳಕತ್ತೀವಿ ನೋಡ್ರಿ. ನೋಡ್ರಿ, ಇಷ್ಟಿಷ್ಟ ತಗೋಬೇಕ್ರಿ ಇವ್ತರ್ನ. ಈಗ ಎಲ್ಲಾರ ಟೂರ್ಗೆ ಹೊಂಟ್ರೆ ಒಂಥರ ಚೇಂಜಸ್ ಇರ್ಲಿ ಅಂತ ಹೇಳಿ ಕೇಸಿಂದ ಜೋಳದ ರೊಟ್ಟಿನ ಕಟ್ಕೊಂಡು ಹೋಗೋದು ಏನೈತಿ, ಈ ರೀತಿ ಅರ್ಶಿನ ಪುಡಿ ಹಾಕಿ ಎಳ್ಳು ಹಚ್ಚಿ ಮಾಡ್ಕೊಂಡು ಹೋದ್ರೆ ಸಜ್ಜಿ ರೊಟ್ಟಿ ಮಾಡ್ಕೊಂಡಂಗನ ಅನಸ್ತತ್ರಿ. ಸೇಮ ಸಜ್ಜಿ ರೊಟ್ಟಿನ ಬೇಕನ್ನಂಗಿಲ್ಲ ಹಿಟ್ಟ.
ಈ ರೀತಿ ಇವು ಚಂದ ಆಕಾವ್ರಿ. ನೋಡ್ರಿ ಇಲ್ಲಿ ಅಷ್ಟು ಉಳ್ಳಿ ಮಾಡ್ಕೊಂಡ ಹಿಟ್ಟು ಹಾಕೊಂಡ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಬಡಿದೀವ್ರಿ, ಭಾಳ ದೊಡ್ಡ ಏನು ಬಡ್ದಿಲ್ಲ. ನೋಡ್ರಿ ಈಗ ಇಷ್ಟು ಬಡದ ಕೇಸಿಂದ ನೋಡ್ರಿ ಇಲ್ಲಿ ನಾವು ಯಾವ ರೀತಿ ಲಟ್ಸಿದೀವಿ ಅನ್ನೋದು ನಾವು ನಿಮಗೆ ತೋರ್ಸಾಕ್ತಾಯಿದೀವಿ. ಒಟ್ಟ ಏನೂ ಆಗಿಲ್ರಿ, ನಾವು ಎಷ್ಟು ಗಟ್ಟಿ ಇಟ್ಕೋತೀವ್ರಲೇ ಅಷ್ಟು ರೊಟ್ಟಿ ತೆಳ್ಳಗೆ ಆಕಾವ್ರಿ. ಮತ್ತು ಲಟ್ಸೋದ್ಕ ಒಟ್ಟ ಹತ್ಕೊಳಂಗಿಲ್ರಿ. ನೋಡ್ರಿ ಈಗ ಎಷ್ಟು ಅವಸರ್ಲೆ ಲಟ್ಸಿದೀವಿ ನೋಡ್ರಿ ಬೇಕಾರ. ಅಷ್ಟ ಸಾನ್ ಉಳಿಲೆ ಇಷ್ಟಿಟ್ಟು ದೊಡ್ಡ ಇದ ರೀತಿನ ಅಷ್ಟು ಹಿಟ್ಟಿಲೆ ರೊಟ್ಟಿ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಈಗ ನೋಡಾಕ ಚಜ್ಜಿ ರೊಟ್ಟಿ ಥರ ಅನ್ನಿಸ್ತಾವು, ಆದ್ರೆ ಚಜ್ಜಿ ರೊಟ್ಟಿ ಅಲ್ರಿ ಇವು. ಜೋಳದ ರೊಟ್ಟಿನ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಒಂಥರ ಕಲರ್ ಅರ್ಶಿನ ಪುಡಿ ಹಾಕೊಂಡ್ ಕೆಸಿಂದ ಮಾಡ್ಕೊಂಡ ತಿಂದ್ರೆ ಒಂಥರ ಏನೋ ಟೇಸ್ಟ್ ಅನಿಸ್ತತ್ರಿ. ಇಲ್ಲಿ ನೋಡ್ರಿ ತಗಡ್ ಮ್ಯಾಲ ಒಂದು ಸ್ವಲ್ಪ ಹಿಟ್ಟು ಉದುರ್ಸೋದ್ರಿ. ಹಿಟ್ಟು ಉದುರಿಸಿ ಈ ರೀತಿ ಹಾಕೊಂಡ್ ಕಿಸಿಂದ ಸರಿಸಿ ಬಿಡೋದ್ರಿ. ಯಾಕಂದ್ರೆ ಒಬ್ಬೊಬ್ರಿಗೆ ಡೈರೆಕ್ಟ ತೆವಿಗೆ ಹಾಕಾಕ ಅನ್ಸ್ತಾರ್ರಿ, ಬಡಿದೆಲ್ಲ ಬಸಂದ ದೊಡ್ಡದು ಬಡಿತಾರ್ರಿ, ಹಾಕೋದ್ಕನ ಆಗಂಗಿಲ್ಲ ಒಬ್ಬೊಬ್ರಿಗೆ. ಈ ರೀತಿ ತಗಡಿ ಮೇಲೆ ಹಾಕೊಂಡು ಅಮಾತ್ಲೆ ಸರಿಸಿ ಬಿಡೋದ್ರಿ. ರೊಟ್ಟಿ ಅಂತೂ ಭಾರಿ ಬೆಸ್ಟ್ ಆಕ್ಕವು ನೋಡ್ರಿ. ಇಲ್ಲಿ ಈಗ ಏನತಿ ನಾವು ಬೇಂದತಿ ತಿರಿ ಹಾಕಿದೀವ್ರಿ ಅದನ್ನ. ನೋಡ್ರಿ ತೆವಿ ಒಳಗನ ಕಡಕ್ ಮಾಡೀವ್ರಿ ನಾವು ರೊಟ್ಟಿ. ಕಿಚ್ಚು ಏನ ಮಾಡಿಲ್ಲ, ಕಿಚ್ಗೇನು ಹಚ್ಚಿಲ್ರಿ. ಅದ್ರೊಳಗನ ತಿರ್ತಿರ್ವ್ಯಾಡಿ ತಿರ್ತಿರ್ವ್ಯಾಡಿ ಚಲೋ ತಂಗೆ ಕಣ್ಣು ಬೀಳುವರೆಗೆ ಕೆಂಪಗಾಗುತ್ತನ ಒಂದು ಸ್ವಲ್ಪ ಬೇಯಿಸ್ಕೊಂಡಿವ್ರಿ. ಉರಿ ಸ್ಲೋ ಇಟ್ಟ. ನೋಡ್ರಿ ಇಲ್ಲಿ ಈ ರೀತಿ ಒಂದು ಸ್ವಲ್ಪ ದಂಡಿವರಿ ಬಾರ ಹಾಕಿ ಹಾಕಿ ಬಾರ ಹಾಕಿ ಹಾಕಿ ಬೇಯಿಸ್ಕೋಬೇಕ್ರಿ ಇವತ್ತರನ್ನ ಕಡಕ್ ಮಾಡ್ಬೇಕಾದ್ರ. ನೋಡ್ರಿ ಇಲ್ಲಿ ಕೆಂಪಗ ಕಲರ್ ಹೆಂಗಾಗ್ಯಾವು ನೋಡ್ರಿ. ಈ ರೀತಿ ಮಾಡ್ಕೊಂಡ್ ಕೇಸಿಂದ ಒಂದು ಸ್ವಲ್ಪ ಗಾಡಿಗೆ ಆರಾಕಿವ್ರಿ ನಾವು. ನೋಡ್ರಿ ಈಗ ಇನ್ನು ಎಡ್ಡೆದ್ದು ಮಾಡಾಕತ್ತಿದೀವಿ ನೋಡ್ರಿ. ಇಲ್ಲಿ ಅಷ್ಟಷ್ಟ ಉಳ್ಳಿ ತೊಗೊಂಡೇವ್ರಿ, ಉಳ್ಳಿ ಏನು ಭಾಳ ದೊಡ್ಡ ತೊಗೊಂಡಿಲ್ಲ. ಎಳ್ಳ ಮ್ಯಾಲ ಹಚ್ಚಿದ್ರೆ ಎಲ್ಲ ಬೀಳ್ತಾವ ಅಂತ ಹೇಳಿ ನಾವೇನತಿ ಜಿಗಿಟ್ನ್ಯಾಗನ ಹಾಕಿ ತಿರ್ವಿರ್ವಿ ಅವತರನ. ನೋಡ್ರಿ ಇಷ್ಟು ದೊಡ್ಡದಾಗುತ್ತನ ಒಂದು ಈಟ್ ಕಿರ್ಬಳ ಹಚ್ಚಿ ಹಚ್ಚಿ ಎಬ್ಬಿಸಿ ಈ ರೀತಿ ತೆಳಗ ಹಿಟ್ಟು ಹಾಕೊಂಡ್ ಕೇಸಿಂದ ಲಟ್ಟಿಸಿ ಬಿಡೋದ್ರಿ.
ನೋಡ್ರಿ ಈಗ ಈ ರೀತಿ ಗೆರಿ ಗೆರಿ ಮೂಡು ಅಂತ ಬೆಲೂನ್ಗೆನ ಸಿಗ್ತಾವ್ರಿ. ಈಗೇನ ಎಲ್ಲ ಕಡೆ ಇರತ್ತವ್ರಿ ಇವು. ನಮಗೆ ಎಲ್ಲಿ ಸಿಗುವಲ್ಲಪ್ಪ ಅಂದ್ರೆ ಆನ್ಲೈನ್ದಾಗಂತೂ ಸಿಕ್ಕ ಸಿಗ್ತಾವ್ರಿ, ಆನ್ಲೈನ್ ಒಳಗೆ ತರಿಸ್ಕೋರಿ. ನೋಡ್ರಿ ಈಗ ನಾವು ಎಷ್ಟು ಯಾವ ರೀತಿ ಜಗ್ಗಾಕತ್ತಿದೀವಿ ಅನ್ನೋದು ಭಾರ ಹಾಕಿ ನೋಡ್ರಿ ಬೇಕಾರ. ಖರ ರೊಟ್ಟಿ ನಾವು ಎಷ್ಟು ಗಟ್ಟಿ ಇಟ್ಕೋತೀವಿ ಅಷ್ಟು ತಿಳು ಆಕ್ಕಾವ್ರಿ. ನೋಡ್ರಿ ಈಗ ಇವೇನಪ್ಪ ಈಗೇನ ಸಂಕ್ರಮಣ ಇಲ್ಲ, ಈಗ ಯಾಕೆ ಚಜ್ಜಿ ರೊಟ್ಟಿ ಮಾಡ್ಯಾರ ಅನ್ಕೊಂಡಿರಿ. ಮತ್ತು ಇದಂತರೂ ಜೋಳದ ಹಿಟ್ಟನ ಐತ್ರಿ. ಜೋಳದ ಹಿಟ್ಟಿಗೆನ ಅರಿಶಿನ ಪುಡಿ ಹಾಕಿ ನಾವು ಈ ರೀತಿ ಮಾಡಿ ತೋರ್ಸೀವ್ರಿ. ನೋಡ್ರಿ ಇಲ್ಲಿ ಇಷ್ಟು ದಂಡಿವಾರಿ ದಂಡಿವಾರಿ ತೀಡ್ಕೊಂಡ್ವಿ ಅಂದ್ರೆ ಮುಗೀತ್ರಿ, ಪೂರ್ತಿ ತೆಳ್ಳಗೆ ಆಕ್ಕವ್ರಿ ರೊಟ್ಟಿ ಅಂತರು. ನೋಡ್ರಿ ಈಗ ಇದನ್ನು ಒಂದ ಹಾಕಿದೀವಿ ನೋಡ್ರಿ ಇಲ್ಲಿ. Ammana aduge ಚಾನಲ್ದಾಗಂತರೂ ರೊಟ್ಟಿ ರೆಸಿಪಿ ಅದಾವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ಜೋಳದ ರೊಟ್ಟಿ ತಿನ್ನೋ ರೊಟ್ಟಿನೂ ಲಟ್ಟಿಸಿ ಮಾಡೀವ್ರಿ, ಬಡ್ದು ರಗಡ ಸಲ ಬ ತೋರ್ಸಿದೀವ್ರಿ. ಸಜ್ಜಿ ರೊಟ್ಟಿನೂ ಲಟ್ಟಿಸಿ ತೋರ್ಸಿವ್ರಿ, ಗೊಂಜಾ ರೊಟ್ಟಿ ಮಾಡಿ ತೋರ್ಸಿವ್ರಿ. ಗೊಂಜಾ ರೊಟ್ಟಿ ಅಂದ್ರೆ ನಿಮ್ಗೆ ತಿಳಿದಲ್ರಿ, ಮೆಕ್ಕಿ ತಿನ್ನಿ ಅಂತಾರಲ್ರಿ, ಅದ್ರದ ಹಿಟ್ಟಿಲಿ ಮಾಡಿ ತೋರ್ಸಿವ್ರಿ. ನೋಡ್ರಿ ಈಗ ಇಷ್ಟ ಆತಂದ್ರೆ ಇದನ್ನು ನೋಡ್ರಿ ಈಗ ರೊಟ್ಟಿ ದಿಪ್ಪ ಅದು ಅಂದ್ರೆ ತಿರಿ ಉಗುದ್ ಗುಪ್ಲೆ ಹೊಟ್ಟೆ ಉಬ್ತಾವ್ರಿ. ಇವು ಎಲ್ಲಿ ಏನೂ ಆಗಾಕತ್ತಿಲ್ಲ ಅಂದ್ರೆ ಅಷ್ಟು ತಿಳು ಆಗ್ಯಾವತ್ತ ಅರ್ಥ ರೀ ಇವು ರೊಟ್ಟಿ. ಇಷ್ಟು ತಿರಿ ಒಂದು ಸ್ವಲ್ಪ ಕೈ ಭಾರ ಹಾಕಿದ್ವಿ ಅಂದ್ರೆ ರೊಟ್ಟಿ ದಿಪ್ಪಾಗಿತ್ತಂದ್ರೆ ಹೊಟ್ಟೆ ಉಬ್ತೈತ್ರಿ ಅದು. ಅಷ್ಟಷ್ಟ ಉಳ್ಳಿ ಹಿಡಿದು ಇಷ್ಟಿಟ್ಟು ದೊಡ್ಡ ರೊಟ್ಟಿ ಮಾಡಿ ತೋರ್ಸಿವ್ರಿ ನಾವು. ನೋಡ್ರಿ ಈಗ ಇಷ್ಟು ಕೆಂಪು ಕೆಂಪು ಆತಂದ್ರೆ ಮುಗೀತ್ರಿ, ತೆಗೆದು ಬಿಡೋದು. ತೆಗಿತೀವಿ ನೋಡ್ರಿ ಇದನ್ನ. ರೊಟ್ಟಿ ರೆಡಿ ಆತ್ರಿ ಈಗ. ಈಗ ಮತ್ತೊಂದು ಮಾಡಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ ಇಷ್ಟ ಉಳ್ಳಿ ಮಾಡ್ಕೊಂಡು ಕಿಸಿಂದ ಇದೇ ರೀತಿ ಈಗ ಹೆಂಗೆ ಯಾಡ ಮಾಡೋದು ತೋರ್ಸಿವ್ರಲೆ ಅದ ರೀತಿನ ಮಾಡಿದೀವ್ರಿ ಇದನ್ನು. ಆದ್ರೆ ಇದನ್ನ ಏನೈತಿ ನಾವು ಕೈಲಿ ಹಾಕಿ ತೋರ್ಸಿವ್ರಿ. ನಾವಂತೂ ಹಾಕ್ತೀವ್ರಿ ಕೈಲೇನ, ಬರಲ್ದವ್ರಿಗೆ ಈ ರೀತಿ ಮಾಡ್ಕೋಬೋದು ಅಂತ ಹೇಳಿ ಆ ತಗಡಿ ಮೇಲೆ ಹಾಕೋದು ತೋರ್ಸಿವ್ರಿ ನಾವು. ನೋಡ್ರಿ ಈಗ ಈ ರೊಟ್ಟಿ ಲಟ್ಸೋದ್ರದಿಂದನ ಗೊತ್ತಾಕತ್ರಿ ಹಿಟ್ಟ ಎಷ್ಟು ಕರೆಕ್ಟ್ ಆಗೈತಿ ಅನ್ನೋದು. ಈಗ ನಾವು ಮಾಡಿದಂಗೆ ಈ ರೀತಿ ನೀವು ತಿನ್ನೋ ರೊಟ್ಟಿ ಆದರೂ ಮಾಡ್ಕೋಬೋದ್ರಿ. ನೋಡ್ರಿ ಈಗ ಎಲ್ಲಿ ಸೈಡ್ ಒಂದು ತ್ಯಾವ್ದಲ್ಲೇನು ಎಲ್ಲಿ ಕಟ್ಟಾಗಿಲ್ಲ, ಅಷ್ಟು ಬರಾಬರ ಲಟ್ಸಿದ್ರು ಸಹಿತ. ನೋಡ್ರಿ ಈ ರೀತಿ ನಾವು ಕೈಲಿ ಹಾಕಿ ಬೇಯಿಸಿ ತೋರ್ಸಿವ್ರಿ.
ಇಷ್ಟ ಆತಂದ್ರೆ ಮುಗೀತ್ರಿ. ಇದಕ್ಕೆ ನೀರ ಭಾಳ ಅತಿಶಿ ಖಡಕ್ ಮಾಡ್ಬೇಕಾದ್ರೆ ನೀರ ಭಾಳ ತಪ ತಪ ಹಚ್ಬಾರ್ದ್ರಿ. ಒಂದು ಸ್ವಲ್ಪ ಈ ರೀತಿ ಹಚ್ಕೊಂಡು ಕಿಶಿಂದ ಏನೋ ಒಂದಿಟ್ಟು ನಡ್ಬಾರ್ಕ್ ಉಳಿದ್ರೂ ಅರ್ಬಿ ಹಿಂಡಿ ತಕ್ಕೊಂಡ ಮತ್ತೊಂದಿಟ ಇದನ್ನು ಮಾಡಿ ಬಿಡುದ್ರಿ, ಆಡಸ್ಕೊಂಡ್ ಬಿಡುದ್ರಿ. ಅದ್ರ ಮ್ಯಾಲ ಅದ ಅರ್ಬಿ ಇಲ್ಲೇನ ನೋಡ್ರಿ. ಈಗ ಇಲ್ಲಿ ಇದು ರೊಟ್ಟಿ ತೆಗಿತೀವಿ ನೋಡ್ರಿ. ಇನ್ನು ಈ ಜಿಗಟ್ ಹಾಕಿ ಲಟ್ಟಿಸ್ ಮಾಡಿದ ರೊಟ್ಟಿ ವಿಡಿಯೋ ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸೋದಂತೂ ಮರಿಬೇಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಯಾರು ಕಮೆಂಟ್ ಹಾಕಿರ್ಲಿ ಅವ್ರಂತರೂ ಇದನ್ನು ತಪ್ಪಲಾರ್ದ ನೋಡ್ರಿ. ನೋಡ್ರಿ ಈಗ ಈ ರೀತಿ ಇಷ್ಟು ಮಾಡ್ಕೊಂಡು ಕಿಶಿಂದ ತಕ್ಕೊಂಡ್ಬಿಡುದ್ರಿ. ನೋಡ್ರಿ ಈಗ ಹೆಂಗೆ ಕೆಂಪಗೆ ಕಲರ್ ಎಷ್ಟು ಚೇಂಜ್ ಆತಿದ್ದು. ಇಷ್ಟು ಆತಂದ್ರೆ ಮುಗೀತ್ರಿ ಇದು ರೊಟ್ಟಿ ಬೆಂದೈತಿ ಅತ್ತ ಅರ್ಥ. ಇನ್ನು ಇದನ್ನು ತಕ್ಕೋತೀವಿ ನೋಡ್ರಿ. ಇನ್ನು ನೋಡ್ರಿ ಈಗ ಅಷ್ಟು ಮಾಡಿದಂಥ ರೊಟ್ಟಿ ತಂದು ಇಲ್ಲಿ ಇಟ್ಕೊಂಡಿವಿ ನೋಡ್ರಿ ನಾವು. ನೋಡ್ರಿ ಎಷ್ಟು ಕುಳು ಕುಳು ಆಗ್ಯಾವು ನಾವು. ನೋಡ್ರಿ ಈಗ ಅಷ್ಟು ಹಿಟ್ಟು ಒಳಗೆ ಇಷ್ಟುಕೊಂಡ ರೊಟ್ಟಿ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಇಲ್ಲೇ ಎಷ್ಟು ಆಗ್ಯಾವನ್ನು ತೋರ್ಸಾಯ್ತೀವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.